Hi guys, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಯುಗಾದಿ ಹಬ್ಬ ಹೇಗೆ ಮಾಡಿದ್ದೀರಾ? ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಮನೇಲಿ ತುಂಬ ಚೆನ್ನಾಗಾಗಿದೆ ಯುಗಾದಿ ಹಬ್ಬ. ನೆಕ್ಸ್ಟ್ ಡೇ ನಾವು ನಮ್ಮ ಮನೆ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ವರ್ಷ ವರ್ಷ ಹೋಗ್ತಾಯಿದ್ದೀವಿ, ಸೊ ಈಗ ಹೋಗ್ತಾಯಿದ್ದೀವಿ. ಮೊದಲು ಹಳೆ ದೇವಸ್ಥಾನ ಇತ್ತು, ಈಗ ಹೊಸ ದೇವಸ್ಥಾನ. ಅದನ್ನೇ ಹಳೆ ದೇವಸ್ಥಾನ ಹೊಡೆದ್ಬಿಟ್ಟು ಅಲ್ಲೇ ಹೊಸ ದೇ ಹೊಸದಾಗಿ ಮನ್ ಮತ್ತೆ ಕಟ್ತಾ ಇದ್ದಾರೆ. ಹೇಗಿದೆ ಅಂತ ನೋಡೋಣ ಬನ್ನಿ.
ಪೂಜೆ ಸಾಮಾನು ತೊಗೊಂಬಂದಿದ್ದೀರಿ. ಸೊ ಇದೇ ನಮ್ಮ ಮನೆ ದೇವಸ್ಥಾನ, ಎಲ್ಲಮ್ಮ ದೇವರು. ಸೊ ಎಲ್ಲ ಆಲ್ಟ್ರೇಷನ್ ಮಾಡ್ತಾ ಇದ್ದಾರೆ, ಸಕ್ಕತ್ತಾಗಿ ಕಟ್ತಾ ಇದ್ದಾರೆ. ಆ ಕಡೆ ಮಂಟಪ ಎಲ್ಲ ನೋಡಿ, ಇದು ಮಂಟಪ, ಇದು ಇದು ದೇವಸ್ಥಾನ, ಇದು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ದೇವ್ರ ತಂದು ಇಲ್ಲಿ ಇಕ್ಕಿದ್ದಾರೆ. ಇದು ಎಲ್ಲಮ್ಮ ತಾಯಿ. ಇಲ್ಲಿ ನಮ್ಮ ಬಾಸ್ ಇದ್ದಾರೆ. ಇದು ಹಸು ಎಲ್ಲ ಸಾಕೋರೆ, ಅದಕ್ಕೂ ತಿನ್ನಿಸ್ಬಿಡ ಬೇಡಕ್ಕೂ ಹಂಗೆ. ಚಿನ್ನ ದೇವಸ್ಥಾನ ಚೆನ್ನಾಗಿ ಕಟ್ತಾರಲ್ಲ ಚಿನ್ನೆ, ಮುಂದೆ ಎಂಟ್ರೆನ್ಸ್ ನೋಡು. ಒಂದು ರೌಂಡ್ ಹೋಗಿ ಬರೋಣ ಫ್ರೆಂಡ್ಸ್. ನಮ್ಮ ಮದುವೆ ಕೂಡ ಇದರಲ್ಲಿ ಆಗಿದ್ದು. ಅಂದರೆ ಅವಾಗ ಚಿಕ್ಕ ದೇವಸ್ಥಾನ ಇತ್ತು, ಇದೇನು ಕಟ್ಟಿದ್ದಿಲ್ಲ. ನೋಡಿ ಅಲ್ಲಿ ಕಲ್ಯಾಣ ಮಂಟಪ ಇದೆ, ಫ್ರೀ ಮದುವೆ ರಿಸೆಪ್ಷನ್ ಎಲ್ಲ ಮಾಡ್ಕೊಬೋದು ಅಲ್ಲಿ. ನಾ ಕನ್ಸ್ಟ್ರಕ್ಷನ್ ಮಾಡ್ತಾನೆ ಇದ್ದಾರೆ, ಸ್ವಲ್ಪ ನೋಡ್ಕೊಂಬರೋಣ ಬನ್ನಿ ಯಾವ ಥರ ಮಾಡ್ತಾಯಿದೆ ಏನೋ ಅಂತ. ಇನ್ನು ಮೇ ಮೇ ಥರ ಹೇಳಿದ್ದವರು, ಮೇಲಿ ಓಪನ್ ಆಗುತ್ತೆ ಅವಾಗ. ನೋಡಿ ಫ್ರೆಂಡ್ಸ್, ದೇವಸ್ಥಾನ ಎಲ್ಲ ಆಲ್ಟ್ರೇಷನ್ ಆದಮೇಲೆ ಎಲ್ಲ ರೆಡಿ ಆದಮೇಲೆ ಈ ಥರ ಈ ಟೈಪ್ ಬರುತ್ತೆ ದೇವಸ್ಥಾನ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಈ ಥರ ಇರುತ್ತೆ ದೇವಸ್ಥಾನ. ನೆಕ್ಸ್ಟು ಇದೇ ದೇವಸ್ಥಾನ ಅದು. ರಶ್ಮಿಗಲ್ಲಿ ಹಸು ಗುಂಬಿಡ್ತು, ವಿಡಿಯೋ ಮಾಡೋದು ಅದು ಕೊಟ್ಟಿನೊಂದು ಕೊಡೋಕೆ ಹೋದ್ರೆ ಗುಂಬಿಡ್ತು.
ಹೊಟ್ಟೆ ಕಿಚ್ಚು ಬಂದ್ಬಿಡ್ತದಕ್ಕ. ಬಾಳೆಹಣ್ಣು ಎರಡು ಅದಕ್ಕೆ ಹಾಕ್ಬಿಡ್ಬೇಕಾಗಿತ್ತೇನೋ ಪಾಪ, ಎರಡು ಅದಕ್ಕೆ ಹಾಕ್ಬೇಕಾಗಿತ್ತೇನೋ. ಹಸು ಕುಡ್ಸೋರೇ ಗುಂತು ನೋಡು, ಇನ್ನೂ ನನ್ನನ್ನೇ ನೋಡ್ತಾನೆ ಐತದು.
ದೇವಸ್ಥಾನ ನೋಡೋ ಸಖತ್ತಾಗಿ ಮಾಡ್ತಾವ್ರೆ ನೋಡು, ಟೈಪ್ ಬರುತ್ತೆ. ಚತೋ ಚಲೋಡ ತಾತೋ ಸಾತ್ವಿಕ್ ನೋಡಲ್ಲಿ ಜ್ಯೂಸ್ ಇಸ್ಕೊಂಡವನ. ಸೊ ಫ್ರೆಂಡ್ಸ್, ಮೀಡಿಯಾ ನೀಟಿಗೆ ಬಂದಿದ್ದೀರಿ, ತಿನ್ನೋಣ ಅಂತ. ಸಾತ್ವಿಕ್ ಫ್ರೈಸ್ ಬೇಕು ಅಂತ. ವೆಜ್ ಟುಡೇ ವೆಜ್, ಸೋಮವಾರ ಸೋಮವಾರ ವೆಜ್. ಸಾತ್ವಿಕ್ ನೋಡಿ ಫ್ರೆಂಡ್ಸ್, ಅಲ್ಲಿ ಆಟ ಆಡ್ತಾವನೆ, ಅದು ಬೇಕು ಇದು ಬೇಕು ಇದು ಬೇಕು ಅಂತ. ಸಾತ್ವಿಕ್ ಎತ್ಕೊಂಡು ಜ್ಯೂಸು.
ಇವ್ರ ಜ್ಯೂಸಾ?
ನಾವು ನಮ್ಮ ತವ್ರ ಮನೆಗೆ ಹೋಗಿದ್ವಿ. ನಮ್ಮ ಅಕ್ಕನೂ ಕೂಡ ಬಂದಿದ್ಲು ನಮ್ಮ ತವ್ರ ಮನೆಗೆ, ಅದಕ್ಕೆ ಬಂದಿದ್ವಿ ನಾನು ಕೂಡ. ಪನ್ನೀರ್ ಬಟರ್ ಮಸಾಲ ಮಾಡಿ ಚಪಾತಿ ಮಾಡಿ ತಿಂದ್ಬಿಟ್ಟು ನಮ್ಮ ಮನೆಗೆ ಹೋದ್ವಿ ನಾವು.
The next day.
ಎಲ್ಲರಿಗೂ ಹ್ಯಾಪಿ ಹೊಸ್ತಡಕ್. ನಮ್ಮ ಮನೇಲಿ ಮಟನ್ ಸಾರು ದೋಸೆ ಮಾಡಿದರು. ನಮ್ಮ ಮನೇಲಿ ತಿಂದ್ಬಿಟ್ಟು ಮತ್ತೆ ನಮ್ಮ ಅಪ್ಪ ಅವ್ರ ಮನೆಗೆ ನಾವು ಮತ್ತೆ ಹೋದ್ವಿ, ಅಲ್ಲಿ ತಿನ್ನೋಣ ಅಂತ ಅಂದ್ಬಿಟ್ಟು.
ನೋ, ಕಣ್ಣು ಕಿರಿ ಕುಡ್ದು. ಭ್ರೂಣ ಪಪ್ಪಿ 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 ಭ್ರೂಣಕ್ಕೆ ಚತು ಪಪ್ಪಿ ಭ್ರೂಣಕ್ಕೆ ಪಪ್ಪಿ ಪಪ್ಪಿ
ಕಿಸಿ ಕಿಸಿ
ಪಪ್ಪಿ ಪಪ್ಪಿ
నేను ఇస్తాను నేను ఇస్తాను.
ಪಪ್ಪಿ ಪಪ್ಪಿರಾ?
అట్లా ఇక్కడ ఇక్కడ. ನಮ್ಮಕ್ಕ ಮಟನ್ ಬಿರಿಯಾನಿ ಮಾಡಿದ್ಲು, ಜೊತೆಗೆ ಮಟನ್ ಸಾರು ನಮ್ಮಪ್ಪ ಮಾಡಿದರು. ಮಟನ್ ಸಾರು ಮತ್ತು ಮಟನ್ ಬಿರಿಯಾನಿ ತಿಂದ್ಬಿಟ್ಟು ನಾವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಎಲ್ಲರೂ ಮಲ್ಕೊಂಡಿದ್ವಿ ತಿಂದ್ಬಿಟ್ಟು ನಾವು. ಸ್ವಲ್ಪ ಹೊತ್ತಾದಮೇಲೆ ಅವಳು ಅವಳ ಮನೆಗೆ ಹೋದ್ಲು, ನಾವು ನಮ್ಮ ಮನೆಗೆ ಬಂದ್ವಿ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.